ಏ,
1,80,000 ದಂಡ ಕಟ್ಟಿದ್ದೆ ನಾನು.
ಯಾರು?
ಸೂರ್ಯಕಾಂತ್ ನಿಂಬಾಳ್ಕರ್ ಅಂತೇಳಿ ಆರನೇ ನಂಬರ್ ಇದೆ, ಅದು ಮಾತಾಡೋಕೆ ಅವಕಾಶ ಕೊಡಿ.
ಏ, ಕೊಡ್ತೀನಪ್ಪ. ಇದು ಅವ್ರಿಗೆ ಎಲ್ಲ ಕೇಳಿಸ್ಕೊಂಡಿಲ್ಲ ಎಲ್ಲ. ಏ, ಎಲ್ಲ ಅವಕಾಶ ಕೊಡ್ತೀವಪ್ಪ.
ಆರು ನಂಬರ್ ಟೋಕನ್ ತಗೊಂಡ್ಬಂದಿರ, 3 ಜನರಿಗೆ ಮಾತಾಡ್ತೀನಿ.
ಏ, ಒಂದು ನಿಮಿಷ. ಏ, ಹರೀಶ. ಏ ಗುರು, ಏನ್ ಹೆಸರು? ಹೆಸರೇನು?
ಸೂರ್ಯಕಾಂತ್ ನಿಂಬಾಳ್ಕರ್ ಅಂತೇಳಿ.
ಏನಾಗಿದೆ?
ನಾನು ಎಕ್ಸ್ ಕಾರ್ಪೊರೇಟರ್. 13 ಕೇಸ್ ವಕ್ಫ್ ಪ್ರಾಪರ್ಟಿ ಪ್ರೊಟೆಕ್ಟ್ ಮಾಡಕ್ಕೆ.
ನಿಮ್ಮ ಮೇಲೆ ಹಾಕ್ತಾರಾ? ನಿಮ್ಮ ಅರ್ಜೆಂಟ್ ಇಲ್ಲ, ಬನ್ನಿ. ಅರ್ಜೆಂಟ್ ಅಲ್ವಾ? ಬಾ, ಬಾ, ಅರ್ಜೆಂಟ್ ಅಲ್ಲ. ಏ, ಅವನಿಗೆ ಅರ್ಜೆಂಟ್ ಅಲ್ಲ. ಸೂರ್ಯಕಾಂತ್ ನನ್ನ ಹೇಳ್ತೀನಿ, सूर्यकांत को गुलबर्गा वाला एक्स कारपोरेटर पहचान जिनमें आज हमारा भाई हमारे से ज्यादा जज्बा रख तुमने एक बहुत अच्छी बात किया। वक्फ की प्रॉपर्टी बचाने के वास्ते 18 के सामान जलाने को उसकी दिल की गहराई में उसे मुबारकबाद दे दो। गैर हिंदू जो हिंदू भाई, गैर कौम भाई, गैर कौम होते हुए भी वक्फ का कितना दर्द रखा सूर्यकांत।
ಗುಲ್ಬರ್ಗ ಜಿಲ್ಲೆಯಲ್ಲಿ ಸುಮಾರು ವಕ್ಫ್ ಪ್ರಾಪರ್ಟಿ ಇದೆ. ನಿನ್ನೆ ನಡೆದಿರ್ತಕ್ಕಂಥ ಲೋಕ ಅದಾಲತ್, ವಕ್ಫ್ ಅದಾಲತ್ತಲ್ಲಿ ನಾವು ನಮ್ಮ ಧ್ವನಿ ಎತ್ತಿ ಗುಲ್ಬರ್ಗದಲ್ಲಿ 2000 ಎಕರೆ ಇದೆ. ಅದರಲ್ಲಿ ನಾನು part of land Brahmapur village, ಆ ದರ್ಗಾ ಹಜರತ್ ಖಾಜಾ ಬಂದೇನವಾಜ್ ಸಂಬಂಧ ಇರ್ತಕ್ಕಂಥದ್ದು Asian Mall survey number 33/9 and 3 ಜೋ ಅದ, ಅದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಮಾನ್ಯ ಸಚಿವರೆದುರ ನಾನು ಅದ್ರ ಬಗ್ಗೆ ಅರ್ಜಿ ಕೊಟ್ಟಿರ್ತಕ್ಕಂಥ ಸಂದರ್ಭದಾಗ ನಾನು ಮಾತಾಡಿದ್ದೇನೆ. ಅದಕ್ಕೆ ಮಾನ್ಯ ಸಚಿವರಲ್ಲಿ ನನ್ನ ಮನವಿ ಅದ, ನಾವೇನು ನಿನ್ನೆ ಅರ್ಜಿ ಕೊಟ್ಟಿವಿ, ನಾವು ಅರ್ಜಿ ಕೊಟ್ಟು ನಾವು ಖುಷಿ ಆಗದಂಗೆ ಆಗಬಾರ್ದು ಮತ್ತು ಅರ್ಜಿ ತೊಗೊಂಡು ನೀವು ಖುಷಿ ಆಗಬಾರ್ದು. ತಾವೇನು ನುಡ್ದಿರಿ, ನುಡಿದಂತೆ ನಡಿಬೇಕು. ಒಂದು ತಿಂಗಳೊಳಗಾಗಿ ಏಷ್ಯನ್ ಮಾಲು ಮತ್ತು Asian garden, Asian business centre, ಹೀಗೆ ಒಟ್ಟಾರೆ 2000 ಎಕರೆ ಜಮೀನು ಲೂಟಿಯಾಗಿದೆ. ಆ ಲೂಟಿ ಆಗಿರ್ತಕ್ಕಂಥ ಯಾರೇ ಕಾರಣ ಇರಲಿ, ಅದು ವಿಶೇಷವಾಗಿ ವಕ್ಫ್ ಬೋರ್ಡ್ ಮೆಂಬರ್ ಇರ್ಬೋದು, ವಕ್ಫ್ ಬೋರ್ಡ್ ಆಫೀಸರ್ ಇರ್ಬೋದು, ಇವರೆಲ್ಲರ ಮೇಲೆ ಕ್ರಮ ಆಗಬೇಕು ಅಂತ ಬಯಸ್ತೀವಿ. ಆಗದೇ ಇದ್ದರೆ ನಿಮ್ಮ ವಿರುದ್ಧ ನಾವು ಧರಣಿ ಮಾಡ್ತೀವಿ. ವಿಶ್ವಾಸ ಇದೆ, ತಾವು ಮಾಡ್ತೀರಿ ಅಂತೇಳಿ. ಕಾಳಗಿ ವಿಷಯದಲ್ಲಿ ನಾವು ಸುಮಾರು ಸಾರಿ ಹೋರಾಟ ಮಾಡಿದ್ದೆವು. ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ, ಅವ್ರ ಸರ್ಕಾರದಾಗ ಖಮರು ಇಸ್ಲಾಂ ಅವರು ಇನ್ಚಾರ್ಜ್ ಮಿನಿಸ್ಟರ್ ಇದ್ದರು. ಅದಕ್ಕೆ ಅವರು ಇವರು ಸೇರಿ ಲೂಟಿ ಮಾಡ್ರಂತ ನಾವು ಆರೋಪ ಮಾಡಿದ್ದೆವು. ಅದಕ್ಕೆ ಆ ಜನ ಯಾರು ಹೋರಾಟ ಮಾಡ್ರ ಅವ್ರನ್ನ ಹೊಡೆದು ಜೈಲಿಗೆ ಹಾಕೋದು ಇದೆ. ಹಾಗಾಗಿ ಅಲ್ಲಿ ಈದ್ಗಾ ಖಬರಸ್ಥಾನದಲ್ಲಿ, ಈದ್ಗಾದಲ್ಲಿ ಇವತ್ತು ಶರಾಬ್ ಖಾನ ನಡೀತಾ ಇದೆ.
ಅದಕ್ಕೆ ಇವತ್ತು ಗಂಭೀರವಾಗಿರ್ತಕ್ಕಂಥ ವಿಷಯ ಮಾನ್ಯ ಸಚಿವರ ಜೊತೆ ಹಂಚ್ಕೊಂಡಿವಿ. ಅವರು ಕ್ರಮ ತಗೊಳ್ಳಿ ಅಂತ ಒತ್ತಾಯಿಸಿವಿ. ನಮ್ಮ ಅರ್ಜಿಗೆ ತಕ್ಕಂತೆ ಅವರು ಕ್ರಮ ತೊಗೊಳ್ಬೇಕು ಅಂತ ನಾವು ವಿಶೇಷ ವಿಶ್ವಾಸದ. ಇಲ್ಲಾಂದ್ರೆ ಜನಪರ ಹೋರಾಟ ಮತ್ತೆ ನಾವು ಶುರು ಮಾಡ್ಬೇಕಂತ ಹೇಳ್ತೀವಿ. ಕಾಳಗಿಯಲ್ಲಿ 3 ಸರ್ವೆ ನಂಬರ್, ಒಂದು ದರ್ಗಾಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ವೆ ನಂಬರ್ 1, ಇನ್ನೊಂದು ನಗರದಲ್ಲೇ ಕಾಳಗಿ ನಗರ ಆಗಿದೆ ಇವತ್ತು. ಅದು ಸುಮಾರು 3 ಎಕರೆ ಜಮೀನಲ್ಲಿ ಅಬ್ದುಲ್ ಜಬ್ಬಾರ್ ಸಾಗರ್ ಅನ್ನೋರು, ಅದು ಖಮರುಲ್ ಇಸ್ಲಾಂ ಅವರು ರೈಟ್ ಹ್ಯಾಂಡ್, ಕಾಂಗ್ರೆಸ್ ಟ್ರೆಸರರ್ ಅವರು ಮತ್ತು ಅಲ್ಲಿರ್ತಕ್ಕಂಥವ್ರು ಸೇರಿ ಆ ಜಮೀನು ಲೂಟಿ ಮಾಡಿದ್ದಾರೆ. ಆಮೇಲೆ ಇದಕ್ಕಾಗಿ ನಾವು ಹೋರಾಟ ಮಾಡಿ ಕುಮಾರಸ್ವಾಮಿ ಅವ್ರಿಗೆ ಘೇರಾವ್ ಹಾಕಿದ್ದೇವೆ, ಮತ್ತೊಬ್ರು ಘೇರಾವ್ ಹಾಕಿ ಈ ಪ್ರಯುಕ್ತ ನಮ್ಗೆ ನ್ಯಾಯ ಕೊಟ್ಟಿಲ್ಲ. ಬದಲಾಗಿ ಸರ್ಕಾರ ನಮ್ಗೆ 13 ಕೇಸ್ ಹಾಕಿದೆ. ನಾವು 3 ವರ್ಷ ಕೋರ್ಟು ಜೈಲು ಓಡಾಡಿವಿ. ಆಮೇಲೆ 1,80,000 ದಂಡ ಹಾಕಿದ್ದಾರೆ. ಪರವಾಗಿಲ್ಲ, ಆದರೆ ಅದು ನ್ಯಾಯ ಆಗಿಲ್ಲ. ಅದಕ್ಕೆ ಆ ನ್ಯಾಯ ಬೇಕಾಗಿ ಏನು ಪೆಂಡಿಂಗ್ ಇರ್ತಕ್ಕಂಥ ಕಾಳಗಿ ಕಬ್ರಸ್ತಾನ್ ಮತ್ತು ಈದ್ಗಾ ರಕ್ಷಣೆ ಮಾಡ್ಲಿಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಾವು ಮತ್ತೆ ಹಂತ ಹಂತವಾಗಿ ಯಾರು ಜಮೀನು ಸಂಬಂಧಪಟ್ಟಿರ್ತಕ್ಕಂಥ ಅಲ್ಲಿ ಅದರ ಜನ, ದರ್ಗಾ ಕಮಿಟಿ, ಈದ್ಗಾ ಕಮಿಟಿ ಅವ್ರನ್ನೆಲ್ಲ ಕರೆಸ್ಕೊಂಡು ನಾವು ಸ್ವತಂತ್ರವಾಗಿ ಹೋರಾಟ ಮಾಡಿ ನ್ಯಾಯಕ್ಕಾಗಿ ಬೇಡಿಕೆ ಇಡ್ತೀವಿ. ಸೂರ್ಯಕಾಂತ್ ನಿಂಬಾಳ್ಕರ್.